ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಜಾಗೃತಿ ಕಾರ್ಯಕ್ರಮ. ದೇವರಹಿಪ್ಪರಗಿ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ಹನುಮಂತ ದೇವರ ಗುಡಿಯಲ್ಲಿ ಜಿಲ್ಲಾ ಮಹಿಳಾ ಸಬಲೀಕರಣ ಘಟಕ ವಿಜಯಪುರ ಅಡಿಯಲ್ಲಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಅರಿವು ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಸದರಿ ಕಾರ್ಯಕ್ರಮದಲ್ಲಿ ನಿರೂಪಣೆಯನ್ನ ಸ್ನೇಹ ಸ್ವಯಂ ಸೇವಾ ಸಂಸ್ಥೆ Mallamma Honnalli pre school education specialist ಅವರು ಮಾಡಿದ್ರು. ಎಎಲ್ ಬಿರಾದರ್ ಅವರು ಸ್ವಾಗತಿಸಿದ್ರು. ಸ್ನೇಹ ಸಂಸ್ಥೆಯ ದೇವರಹಿಪ್ಪರಗಿ ತಾಲೂಕಿನ ಸಂಯೋಜಕರಾದ ಸಾಗರ್ ಘಾಟಾಗೆ ಸಾಗರ್ ಘಾಟಾಗೆರವರು ಮಾತನಾಡಿ, ಇಷ್ಟು ಬೇಗ ಮದುವೆ ಯಾಕವ್ವ ಎನ್ನುವ ಗೀತೆಯ ಮೂಲಕ ಬಾಲ್ಯ ವಿವಾಹ ನಿಷೇಧದ ಕುರಿತು ಮಾತನಾಡಿ, ಯಾವುದೇ ಹಳ್ಳಿಗಳಲ್ಲಿ ಬಾಲ್ಯ ವಿವಾಹ ನಡೆದಿದ್ರೆ ಈ ನಂಬರ್ಗೆ ತಕ್ಷಣ ಒನ್ ಜೀರೋ ನೈನ್ ಏಟ್ಗೆ ತಿಳಿಸಬೇಕು. ಇಂಗಳಗಿ ಎರಡು ನಂಬರ್ ಅಂಗನವಾಡಿ ಕೇಂದ್ರದ ಬಗ್ಗೆ ಸಾಗರ್ ಅವರು ಅಂಗನವಾಡಿ ಸಾಕಷ್ಟು ಅಭಿವೃದ್ಧಿ ಆಗಲು ಕಾರಣ ಅಭಿವೃದ್ಧಿಗೆ ಒತ್ತು ನೀಡಿದ ಅಂಗನವಾಡಿ ಶಿಕ್ಷಕಿಯಾದ ಶ್ರೀಮತಿ ಭಾಗ್ಯಶ್ರೀ ಸಾತಿಹಾಳ ಅಂಗನವಾಡಿ ಏಳಿಗೆ ಬಗ್ಗೆ ಮತ್ತು ಕಲಿಕಾ ವಿಷಯದ ಬಗ್ಗೆ ಸಾಕಷ್ಟು ಹೊಗಳಿದ್ರು. ಸಾಗರ್ ಘಾಟಾಗೆ ಅವರು ನಮ್ಮ ಅಂಗನವಾಡಿಗೆ ಬೆನ್ನೆಲುಬಾಗಿ ನಿಂತು ಎಲ್ಲ ಅಭಿವೃದ್ಧಿಯ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಶ್ರೀಮತಿ ಭಾಗ್ಯಶ್ರೀ ಸಾತಿಹಾಳ ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಊರಿನ ಹಿರಿಯರಾದ ಶಾಂತಾಬಾಯಿ ಹಡಪದ್, ಜಿಲ್ಲಾ ಮಹಿಳಾ ಸಬಲೀಕರಣದ ಘಟಕದ ಶ್ರೀಮತಿ ಯಶೋಧ ಜೋಶಿ, ಶ್ರೀಕಾಂತ್ ಪಾಟೀಲ್, ರಾಜೇಶ್ವರಿ ಶಿವಾಪುರ, ನೀಲಮ್ಮ ಸಂಗಮ, ಮಂಜುನಾಥ್ ಕೋಕಟ್ನೂರ್, ಸಿದ್ದರಾಮಪ್ಪ ಗೌಡ ಪಾಟೀಲ್, ಚಿದಾನಂದ ಸ್ವಾಮಿ ಹಿರೇಮಠ, ಶಿವು ಹೊಸಮನಿ, ಮುತ್ತುನಾಥ, ಪ್ರಕಾಶ್ ಹೊಸಮನಿ, ಚಿದಾನಂದ ಶಿರಶ್ಯಾಡ ಹಾಗೂ ಆಶಾ ಕಾರ್ಯಕರ್ತರು, ಇಂಗಳಗಿ ಗ್ರಾಮದ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ಮತ್ತು ಜೆಎಸ್ ಬಿರಾದರ್, ಶಿಕ್ಷಕರಾದ ಮನೋಹರ್ ರಾಠೋಡ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತೆರನಾಗಿ ನಮ್ಮ ಆರೋಗ್ಯ ಇಲಾಖೆಯಿಂದ ಆಗಮಿಸಿರುವಂಥ ಎಲ್ಲ ಪದಾಧಿಕಾರಿಗಳಿಗೆ, ಶಿಕ್ಷಣ ಇಲಾಖೆಯಿಂದ ಆಗಮಿಸಿರುವಂಥ ಎಲ್ಲ ಪದಾಧಿಕಾರಿಗಳಿಗೆ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂಥ ಎಲ್ಲ ನನ್ನ ಮುದ್ದು ಮಕ್ಕಳಿಗೆ ಮತ್ತು ಊರಿನಿಂದ ಆಗಮಿಸಿರುವಂಥ ಏನ ಕಾರ್ಯಕ್ರಮದ ರೂವಾರಿಗಳಾಗಿರುವಂಥ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಊರಿನ ಹಿರಿಯರಾಗಿರ್ಬೋದು, ಶಿಕ್ಷಣ ಪ್ರೇಮಿಗಳಾಗಿರ್ಬೋದು, ಅದೆಲ್ಲ ಅಮ್ಮರು ಬಂದಿದ್ದಾರೆ, ತಾಯಂದಿರು, ತಮ್ಮೆಲ್ಲರಿಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪರವಾಗಿ ಹಾಗೂ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯಮಾನ್ಯರ ಪರವಾಗಿ ನಾನು ತುಂಬ ಹೃದಯದಿಂದ ಸ್ವಾಗತ. ಇದು ಕಾರ್ಯಕ್ರಮ ಬಾಲ್ಯ ವಿವಾಹ ಅಂದ್ರೆ ಬಾಲ್ಯ ವಿವಾಹದ ಬಗ್ಗೆ ಇವತ್ತು ಕಾರ್ಯಕ್ರಮ ಅದಂತೇಳಿ ತಾವೆಲ್ಲರೂ ಬಂದಿರುವಂಥದ್ದು. ಹಾಗಾದ್ರೆ ಬಾಲ್ಯ ವಿವಾಹ ಅಂದ್ರೆ ಏನು? ಬಾಲ್ಯ ವಿವಾಹದ ಬಗ್ಗೆ ಯಾಕೆ ನಾವು ಮಾತಾಡ್ಲಕತ್ತೇವಿ? ಬಾಲ್ಯ ವಿವಾಹದಿಂದ ಆಗುವಂಥ ಏನು ದುಷ್ಪರಿಣಾಮಗಳದಾವ ಅನ್ನುವಂಥದ್ದು ಹಲವಾರು ರೀತಿಯ ಮಾಹಿತಿ ಜೊತೆಗೆ ನಿಮ್ಗೆ ಹಂಚ್ಕೊಳಕ್ಕೆ ನಾವೆಲ್ಲರೂ ಸೇರಿರುವಂಥದ್ದು. ಮೊದಲನೇದಾಗಿ, ನೀವೇನಾದರೂ ಆಗು ಮೊದಲು ಮಾನವನಾಗು ಎಂಬಂತೆ, ಹೌದಲ್ಲ? ಏನಾದರೂ ಆಗಲಕ್ಕ ಮೊದಲು ಮಾನವನಾಗಬೇಕೆಂಬಂತೆ ಇವತ್ತು ನಾವೆಲ್ಲರೂ ಬಾಲ್ಯ ವಿವಾಹದ ಬಗ್ಗೆ ಮಾತಾಡ್ಲಕ್ಕೆ ನಾವೆಲ್ಲರೂ ಸೇರಿದ್ದೇವೆ, ಹೌದಾ? ಬಾಲ್ಯ ವಿವಾಹ ನಮ್ಮ ಊರಾಗ ಮಾಡ್ತಾರಂದಂಗೆ ಆಯ್ತು. ಹಂಗಾದ್ರೆ ಮಾಡ್ತಾರ? ಮಾಡಲ್ಲ, ಮಾಡಲ್ಲ, ಮಾಡ್ತಾರ.
ಮಾಡಲ್ಲ. ಮಾಡ್ತಾರ, ಮಾಡಲ್ಲ, ಎರಡೂ ಅದ, ಹೌದಲ್ಲ? ಇನ್ನೂ ಕೂಡ ಬಾಲ್ಯ ವಿವಾಹಗಳು ನಮ್ಮ ಗ್ರಾಮಗಳಲ್ಲಿ ಆಗ್ತಾ ಇದ್ದಾವ. ಆ ಬಾಲ್ಯ ವಿವಾಹಗಳನ್ನು ಪುಟ ಅಪ್ಪು, ಆ ಬಾಲ್ಯ ವಿವಾಹನ ಇರುವಂಥ ಕಾನೂನುಗಳು ಏನದಾವ, ಬಾಲ್ಯ ವಿವಾಹದಿಂದ ಆಗುವಂಥ ಮಗುವಿನ ಮ್ಯಾಗ ಏನೆಲ್ಲ ಪರಿಣಾಮಗಳನ್ನು ಬೀರ್ತಾವ ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಒಂದು ಸಭೆಯನ್ನು ಏರ್ಪಡಿಸಿದ್ದಾರೆ. ಆ ಸಭೆಯ ಮೊದಲು ಒಂದು ಸಣ್ಣದು ಒಂದು ಈ ಬಾಲ್ಯ ವಿವಾಹದ ಬಗ್ಗೆ ಒಂದು ಹಾಡಾದ. ನಾನು ಭಾಳ ಹಾಡಿಲ್ಲ, ಒಂದು ಹಾಡ ಹಾಡಿ ಚಾಲು ಮಾಡೋಣ ಮಾಡೋಣ ಹಾಡೋಣ. ನೀವು ಹಾಡ್ಬೇಕು ನನ್ನ ಜೊತೆಗೆ, ಹಾಡ್ತೀರಿ? ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ, ಇಷ್ಟು ಬೇಗ ಮದುವೆ ಯಾಕವ್ವ, ಗೆಳತಿಯರೊಂದಿಗೆ ಕೂಡಿಕೊಂಡು ಊಟ ಬಿಲ್ಲೆ ಆಡಿಕೊಂಡು ಕದ್ದು ತಿನ್ನುವಳು ಸೀಬೆ ಹಣ್ಣು, ಹಣ್ಣಾಗಿಲ್ಲ ಇನ್ನೂ ಕಾಯಿ, ಇಷ್ಟು ಬೇಗ ಮದುವೆ ಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ, ಕಲಿಯುವ ವಯಸ್ಸು ನಲಿಯುವ ವಯಸ್ಸು, ಮನಸ್ಸಿನ ತುಂಬ ಬಣ್ಣದ ಕನಸು, ತಂದೆ ತಾಯಿಯ ಒತ್ತಾಯಕ್ಕೆ ಬಾಲ್ಯವನೇಕೆ ಬಲಿ ಕೊಡಬೇಕು, ಎಷ್ಟು ಬೇಗ ಮದುವೆಯಾಕವ್ವ, ಈ ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ, ಎಳುಗರುವನ್ನು ಬಂಡಿಗೆ ಬಿಗಿದು ಎಳೆಯಂದರೆ ಅದು ಎಳೆಯುವುದೇನು, ದೇಹ ಮನಸ್ಸು ಬಲಿಯುವ ಮುನ್ನವೇ ಕೂಡಿಸಬೇಡಿ ಹಸಿಮಣೆ ಮೇಲೆ. ಹೆಸರು ಕೂಡಿ ಹಾಡಿ ಎಷ್ಟು ಬೇಗ ಹಾಡು ನೀವು. ಎಷ್ಟು ಮದುವೆಯಾಕವ್ವ, ಈ ಪುಟ ಓಕೆ. ಹ್ಮ್ ಇಲ್ಲಿ ಬಂದು ನಿಂದ್ರಿಸ್ತಿದ್ರು. ಈಗ ನಿನ್ನೆ ಹಿಡಿದು ಏನತ್ತಂದ್ರೆ ಬರೀ ಎಂಗೇಜ್ಮೆಂಟ್ಗೆ ಆದ ಅಂದ್ರು ಬಂದು ನಿಮ್ಗೆ ಅವರು ಕೇಸ್ ಹಾಕುವಂಥದ್ದು ನಿನ್ನೆ ಅನುಮೋದನೆ ಸಿಕ್ಕಲ್ಲ. ಇಷ್ಟೆಲ್ಲ ಯಾಕೆ ಮಾಡ್ಲಕತ್ತ ಸರ್ಕಾರ? ಯಾಕೆ ನಮ್ಮ ರೊಕ್ಕ ನಮ್ಮ ನಮ್ಮ ಮನೆಯವ್ರು ಖರ್ಚು ಮಾಡೋರು, ನಮ್ಮ ಅವ್ವ ಅಪ್ಪ ಖರ್ಚು ಮಾಡ್ತಾರೆ. ಲಗ್ನ ಆಗ್ಯಾಕಿನ ನಿಮ್ಮದೇನು ಕೆಲಸ ಇಲ್ಲ ಅಂತ ಅನ್ಬೋದಲ್ಲ, ಹೌದಲ್ಲ? ಯಾಕೆ ಇಷ್ಟು ಎಲ್ಲ ಮಂದಿ ಯಾಕೆ ಓಡಾಡ್ತಾರ ಈ ಬಾ ಮದುವೆ ನಿಂದ್ರಿಸ್ಲಾಕ? ಯಾಕೆ ಮುಖ್ಯ ಕಾರಣ ಏನು ಅಂತಂದ್ರ ಮಗುವಿನ ಮತ್ತು ತಾಯಿಯ ಮರಣ ಪ್ರಮಾಣ ಹೆಚ್ಚಾಗ್ಲಕತ್ತದ. ನಾನು ಆಗಲೇ ಒಂದು ಹಾಡದೊಳಗೆ ಒಂದು ಶಬ್ದ ಬಳಸಿದೆ, ಎಳು ಗರುವನ್ನು ಬಂಡಿಗೆ ಬಿಗಿದು ಎಳಿ ಅಂದ್ರೆ ಅದು ಎಳಿಲಾಕ ಸಾಧ್ಯ ಅದ ಅಂತ ಒಂದು ಶಬ್ದ ಬಳಸಿದೆ ನಿಮ್ಗೆ, ಹೌದಾ? ಈಗ ನಾವೆಲ್ಲರೂ ಒಂದು ಚೀಲ ಹೊರುವಂಥವ್ರು ಒಮ್ಮೆ ಹತ್ತು ಚೀಲ ಹೊರತ್ರ ಆಗ್ತದ? ಆಗಲ್ಲ. ಇವತ್ತು ನಾವೆಲ್ಲರೂ ಎಷ್ಟು ಮಕ್ಕಳು ಬಂದು ಸೇರಿದ್ದೇವೆ, ವಿಚಾರ ಮಾಡ್ಕೋರಿ. ನಮ್ಮ ತಾಯಿ ಈಗ ನಮ್ಮ ಮನೆಯೊಳಗೆ ಯಾವ ರೀತಿಯಿಂದ ಜೀವನ ಮಾಡ್ತಾ ಇದ್ದಾಳೆ? ಇದ್ರೊಳಗೆ ಭಾಳ ಒಂದು ಮೂರ್ನಾಲ್ಕು ಜನ ತಾಯಂದ್ರು ಚೆನ್ನಾಗಿರ್ಬೋದು, ಉಳ್ಕಾದವರು ಸಮ್ ಪರ್ಸೆಂಟೇಜ್ ಎಲ್ಲ ಅಂಗನವಾಡಿ ಟೀಚರ್ಸ್ ಸಾರಿ ಎಲ್ಲ ನನ್ನ ಹಿಡ್ಕೊಂಡು ನಮ್ಮ ತಾಯಿ ಹಿಡ್ಕೊಂಡು ಕೂಡ ಎಲ್ಲರೂ ಕಷ್ಟದೊಳಗೆ ಅದಾರ. ಕಾರಣ ಏನು ಅಂತಂದ್ರ ಅವರ ತಂದೆ ತಾಯಿ ನಾವು ಭಾಳ ಅವ್ರ ತಂದೆ ತಾಯಿ ಏನು ಮಾಡಿದಾರ, ನಮ್ಮ ತಾಯಿಯವ್ರ ತಂದೆ ತಾಯಿ ಅವ್ರಿಗೆ ವಜ್ಜಾಗ್ಯಾರ, ಅವ್ರು ಬಾಗ್ಲ ಬಿಟ್ಟು ದಾಟ್ಸ್ಯಾರ. ಈಗ ನಮ್ಮ ತಾಯಿ ಇವ್ರು ಏನು ಮಾಡ್ತಾ ಇದ್ರು, ನಾವು ವಜ್ಜಾಗ್ಯಾವತ್ತ ಅವ್ರು ಬಾಗ್ಲ ಬಿಟ್ಟು ದಾಟಿಸ್ತಾರ. ಆ ಆ ಕಷ್ಟ ನೋವು ಆ ಹೆಣ್ಣು ಮಗುವಿನ ತ್ರಾಸನ್ನು ಪಡ್ಕೊಳ್ಳುವಂಥದ್ದು ಯಾರೂ ನೋಡ್ತಾ ಇಲ್ಲ. ಆ ತಾಯಿ ಮತ್ತು ಮಗುವಿನ ಮರಣ ಪ್ರಮಾಣ ಕಮ್ಮಿ ಮಾಡಬೇಕಾಗಿತ್ತು ಅಂತಂದ್ರೆ ನಾವೇನು ಮಾಡ್ಬೇಕಾಗ್ಯದ, ಬಾಲ್ಯ ವಿವಾಹನ ನಿಂದ್ರಿಸ್ಬೇಕಾಗ್ಯದ. ಇನ್ನೂ ಒಂದು ಘಟನೆ ನಿಮ್ಗೆ ಹೇಳ್ತಾ ಇದ್ದೀನಿ. ಬಾಲ್ಯ ವಿವಾಹ ಬರೀ ತಾಯಿ ಮಗುವಿನ ಮರಣ ಪ್ರಮಾಣ ಒಂದು ಕಡೆ ಆದ್ರೆ ಇನ್ನೊಂದು ಬಹಳಷ್ಟು ಘಟನೆಗಳು ಏನು ಬರ್ತಾ ಇದಾವ ಅಂತಂದ್ರೆ, ಒಂದು ಎರಡು ಮಕ್ಕಳು ಇರ್ತಾವ, ತಾಯಿ ಡೆಲಿವರಿ ಟೈಮ್ದೊಳಗೆ ತೀರ್ಕೊಂಡ್ಬಿಡ್ತಾಳ. ತಂದೆ ತಾಯಿ ತಾಯಿ ಕಳ್ಕೊಂಡಂತ ಅನಾಥ ಮಕ್ಕಳು ಭಾಳಷ್ಟು ಆಗ್ಲಕತ್ತಾವ. ಅದೇ ಎಸ್ಪೆಷಲಿ ನಮ್ಮ ಬಿಜಾಪುರ ಡಿಸ್ಟಿಕ್ ಕರ್ನಾಟಕದೊಳಗೆ ಬಾಲ್ಯ ವಿವಾಹ ಮಾಡ್ಲಕ್ಕ ಒನ್ ನಂಬರ್ ಅದು. ನಾ ಹೇಳ್ತಾ ಇಲ್ಲ, ಸರ್ಕಾರ ಹೇಳ್ತಾ ಇದೆ. ಎಷ್ಟಾದ್ರಿ, ಎಷ್ಟು ನಂಬರ್ ಆದ್ರಿ? One number. ಖುಷಿ ಅಲ್ರಿ ಇದಕ್ಕೆ? ಖುಷಿ ಅದಿಲ್ಲ ಎಲ್ಲರಿಗೆ? ಹ್ಞೂ ಇವತ್ತು ನಾವಿಲ್ಲೆಲ್ಲರೂ ಸೇರಿದ್ದೇವೆ ಅಂತಂದ್ರೆ ಒಂದು ನಾವು ಮನಸ್ಸಿನಲ್ಲಿ ಒಂದು ದೃಢ ನಿರ್ಧಾರ ಮಾಡ್ಕೋಬೇಕು. ಯಾರು ಮಾಡ್ಕೋತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನು ಬಾಲ್ಯ ವಿವಾಹ ಆಗೋದಿಲ್ಲ. ನಾನು ಬಾಲ್ಯ ವಿವಾಹ ಆಗೋದ್ರಿಂದ ಏನು ದುಷ್ಪರಿಣಾಮ ಆಗ್ತದ, ಮುಂದೆ ನಾನು ಏನು ಸಮಸ್ಯೆ ಅನುಭವಿಸ್ತೀನಿ ಅನ್ನುವಂಥದ್ದು ನನಗೆ ಬಿಟ್ಟರೆ ಮತ್ತೊಬ್ರಿಗೆ ಗೊತ್ತಾಗಲ್ಲ. ಇಲ್ಲಿ ಭಾಳಷ್ಟು ಊರಲ್ಲಿ ಇರುವಂಥದ್ದು ನೋಡ್ರಿ ನೀವು, ಗ್ರಾಮಗಳಲ್ಲಿ ಪ್ರತಿಯೊಂದು ಒಂದು ಅಕಿನೇ ಮಗು ಒಂದು ಆಡು ವಯಸ್ಸಿರ್ತದೆ, ಆಕೆ ಒಂದು ಕೊಳ್ಳಾಗ ಒಂದು ಟೊಂಕದಾಗ ಒಂದು ಕೂಸಿರ್ತದೆ, ಒದ್ದಾಡ್ಕೋತ ಒದ್ದಾಡ್ಕೋತ ಹೋತ.
ಅಲ್ಲಿ ಗಂಡನ ಮನೆಯವ್ರದ್ದು ಎಲ್ಲರೂ ಅನುಭವಿಸ್ಬೇಕು. ಅದೇ ಹೆಣ್ಣು ಮಗುವಿಗೆ ನಾವೆಲ್ಲರೂ ಹಿರಿಯರಾದಂಥವ್ರು ಒಂದು ಹನ್ನೆರಡನೇ ತತ್ತ ಪಿ ಯು ಸಿ ತನ ಆಕೆಗೆ ಒಂದು ಏನಾದರೂ ಒಂದು ಶಿಕ್ಷಣ ಕೊಟ್ಟಿದ್ದೇ ಆದಲ್ಲಿ ಅವರು ಕೂಡ ಈ ಕುರ್ಚಿ ಮ್ಯಾಗ ಕುಂದ್ರುವಂಥ ಶಕ್ತಿ ಅವ್ರ ಹತ್ರ ಅದ. ಅದನ್ನಿಲ್ರಿ ನಿಮ್ಮ ಹತ್ರ? ಅವ್ರಿಗೂ ಕೂಡ ಈ ಕುರ್ಚಿ ಮ್ಯಾಗ ಕುಂದಿರ್ಬೋದು. ಅವರು ಕೂಡ ಒಂದು ಆಶಾ ನಮ್ಮ ಮೇಡಮ್ಗಳಾಗ್ಬೋದು, ಅಂಗನವಾಡಿ ಮೇಡಮ್ಗಳಾಗ್ಬೋದು, ಬಿಟ್ರೆ ಒಳಗೆ ಒಳ್ಳೆ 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 ಹುದ್ದೆಗಳಲ್ಲಿ ಹೋಗುವಂಥ ಶಕ್ತಿ ಅವ್ರದ.
ಗೊತ್ತಾಗ್ಬೇಕು ಅಂತ ಕರ್ಸೀವಿ. ಯಾಕೆಂದ್ರೆ ಇಲ್ಲಿ ಅಣ್ಣವ್ರು ಇದ್ದಾರ, ಸರ್ ಅದಾರ, ಎಲ್ಲರೂ ಅದಾರ, ಎಲ್ಲ ಇಲಾಖೆದವರು ಗಂಡ್ಮಕ್ಳು ಬಂದೀವಿ, ಹೆಣ್ಮಕ್ಳು ಬಂದೀವಿ. ಇಲ್ಲಿ ವಿಷಯವನ್ನ ನಿಮ್ಮ ಮನ್ಯಾಗ ಹೋಗಿ ಹೇಳ್ಬೇಕು ಅಂತ ನಿಮ್ಮನ್ನ ಕರ್ಸೀವಿ, ಹೌದಿಲ್ಲ? ಯಾಕೆ ಕರ್ಸೀವಿ ನಿಮ್ಮನ್ನ? ಗದ್ದಲ ಮಾಡ್ಲಿಕ್ಕೆ ಕರ್ಸಿಲ್ಲ. ಇಲ್ಲಿ ಏನ್ ಹೇಳಕತ್ತಾರ ಪ್ರತಿಯೊಬ್ಬ ಸರ್ ಏನ್ ಹೇಳಿದ್ರು, ಅವರು ಭಾಳ ಚಂದ ಹೇಳಿದ್ರು. ಮತ್ತೆ ಅವರು ನಮ್ಮ ಮೇಡಮ್ ಹೇಳಿದ್ರು, ನಮ್ಕಿಂತ ಮುಂಚೆ ಸಾಗರ್ ಸರ್ ಅವರು ಭಾಳ ಚಂದ ಹೇಳಿದ್ರು. ಎಲ್ಲ ಗೊತ್ತಿರ್ತಕ್ಕಂಥ ಇಲ್ಲಿ ಸನ್ನಿವೇಶಗಳನ್ನ ಬಿಚ್ಚಿಟ್ರು. ನಾನು ಭಾಳ ಹೇಳ್ಬೇಕಾಗಿಲ್ಲ, ನಾನು ಎರಡೇ ಮಾತು ಹೇಳ್ತೀನಿ ನಿಮ್ಗೆ. ನೀವು nine eight one one zero nine eight phone ಮಾಡೋ ಅವಶ್ಯಕತೆ ಇಲ್ಲ. ನೀವು ಭದ್ರ ಬುನಾದಿಗಳು, ನೀವು ಮೊದಲು ತಿಳ್ಕೊಬೇಕು. ಅದು ನನ್ನ ಉದ್ದೇಶ. ನೀವು ಮೊದಲು ತಿಳ್ಕೊಬೇಕಂತ ನಿಮ್ಮನ್ನ ಕರ್ಸೀವಿ. ನಿಮ್ಮ ಅಪ್ಪ ಅಮ್ಮ ಎಜುಕೇಟೆಡ್ ಇಲ್ಲ, ನಿಮ್ಮ ಕಲಿತ ಏ ನಿಮ್ಮ ಅಪ್ಪ ಅಮ್ಮ ಶಾಲೆ ಕಲ್ತಿಲ್ಲಲ್ಲ, ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ. ಈ ತರ ನಾವು ಹೇಳುವಂತ ಕಾರ್ಯಕ್ರಮ ಗೊತ್ತಿರಂಗಿಲ್ಲ. ಅದಕ್ಕೆ ನೀವು ಹೋಗಿ ಹೇಳ್ಬೇಕು, ಈ ತರ ಸರ್ ಬಂದಿದ್ರು, ಮೇಡಮ್ ಬಂದಿದ್ರು, ಹೇಳ್ಯಾರ, ನಾನು ಮಾಡ್ಕೊಳಂಗಿಲ್ಲ ಮದ್ವೆ ಅಂತ ನೀವು ಅವ್ರಿಗೆ ಹೇಳ್ಬೇಕು, ತಿಳಿಸಿ ಈ ತರ ತೊಂದರೆಗಳಾಗ್ತಾವ ಅಂತ ಅವರಿಗೆ ಒಂದು ತಿಳುವಳಿಕೆಯನ್ನು ಹೇಳೋ ಮಟ್ಟಕ್ಕೆ ನೀವು ಬೆಳೆದಿದ್ದೀರಿ, ಬೆಳಿಬೇಕು, ಆ ತರ ಹೇಳ್ಬೇಕು ಅಂತ ಕರ್ಸಿದ್ದು, ಹೌದಿಲ್ಲ? ನೀವೇ ಸುಮ್ಮನಾಗ್ಬಾರ್ದು. ಅದಕ್ಕಾಗಿ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆಲ್ಲರಿಗೂ ಆ ಒಂದು ತಿಳುವಳಿಕೆ ಮುಟ್ಲಿ ಅಂತಾನೆ ಕರ್ಸೀವಿ. ಸ್ವಚ್ಛತೆ ಬಗ್ಗೆ ಆಗ್ಲಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ದವ್ರು ಹೇಳ್ತಾರ, ಆ ಸ್ವಚ್ಛತೆ ಬಗ್ಗೆ ಹೇಳೋದ್ರಾಗ ತಿಳ್ಕೊಡ್ರಿ ಯಾವ ರೀತಿ ಇರ್ಬೇಕು ಅಂತ. ಅವ್ರ ಮೊಬೈಲ್ ನೋಡಕತ್ತಾರ, ತೆಗಸ್ರಿ ಮೊಬೈಲ್ನ, ಏನು ಮಾಡ್ರಿ ಬರಾಕತ್ತಾರ, ಆಮೇಲೆ ಸಹಿ ಮಾಡ್ಸ್ರಿ. ದಯವಿಟ್ಟು ಎಲ್ಲಾ ಮುದ್ದು ಮಕ್ಕಳಿಗೆ ನಾನು ಒಂದು ವಿಷಯ ಹೇಳ್ತೀನಿ, ಯಾವುದೇ ನಿಮ್ಮ
ನಮ್ದು ಎಲ್ಲ ಮೂವತ್ತು ಜಿಲ್ಲೆಗಳಲ್ಲೂ ಕೂಡ ನಾವು ಕೆಲಸ ಮಾಡ್ತಾ ಇದೀವಿ. ಪ್ರತಿ ಜಿಲ್ಲೆಯಲ್ಲೂ ಐದೈದು ಜನ ಕೆಲಸ ಮಾಡ್ತಾ ಇದೀವಿ. ಸೊ ನಮ್ಮ ಕೆಲಸ ಒಂದು ಈ ಮಹಿಳೆಯರು ಮತ್ತೆ ಮಕ್ಕಳಿಗಿರುವಂತ ಯೋಜನೆಗಳ ಬಗ್ಗೆ, ಸರ್ಕಾರಿ ಯೋಜನೆಗಳು ಏನಿದಾವ ಅದನ್ನ ಬಗ್ಗೆ ಎಲ್ಲಾ ಊರುಗಳು, ಗ್ರಾಮೀಣ ಮಟ್ಟದ ಸ್ಕೂಲು, ಕಾಲೇಜು, ಅಂಗನವಾಡಿ, ಗ್ರಾಮ ಪಂಚಾಯತ್ ಎಲ್ಲಾ ಕಡೆ ನಾವು ಹೋಗಿ ಅವೇರ್ನೆಸ್ ಮಾಡ್ತೇವೆ, ಅಂದ್ರೆ ಹೇಳ್ತೇವಿ. ಅದ್ರ ಜೊತೆಗೆ ಯಾರ ಹೆಣ್ಮಕ್ಳಿಗೆ ತೊಂದರೆ ಆಯ್ತು, ಈಗ ಗಂಡನಿಂದ ಅತ್ತೆ ಮಾವ ಏನಾರ ಪ್ರಾಬ್ಲಮ್ ಮಾಡಿದ್ರೆ ನಮ್ಮ ಹತ್ರ ಬಂದು ಅವ್ರು ಹೇಳಿದ್ರಂದ್ರೆ ಒಂದು ಮಹಿಳಾ ಸಾಂತ್ವನ ಕೇಂದ್ರ ಅಂತದಾವ, ಸ್ವಧಾರ ಕೇಂದ್ರ ಅಂತದಾವ, ಒನ್ ಸ್ಟಾಪ್ ಸೆಂಟರ್ ಅಂತ ನಮ್ಮ ಇಲಾಖೆಯಿಂದ ವರ್ಕ್ ಮಾಡ್ತಾ ಇದಾವ. ಅಲ್ಲಿ ನಾವು ಅವ್ರನ್ನ ಕಳ್ಸಿಕೊಡ್ತೀವಿ. ಅಲ್ಲಿ ಹೋದ್ರೆ ಆ ಹೆಣ್ಮಗಳಿಗೆ ಆ ಸಮಸ್ಯೆನ ಕೇಳ್ಕೊಂಡು ಅವ್ರಿಗೆ ಸೌಲಭ್ಯವನ್ನ ಕೊಡ್ತಾರೆ. ಇನ್ನು ಮೂರನೇ ಕೆಲಸ ಏನಂದ್ರೆ, ಹೆಣ್ಮಕ್ಳಿಗೆ ಏನಾರ ಟ್ರೈನಿಂಗ್ ಬೇಕಾಗಿತ್ತಂದ್ರೆ, ಈಗ ಬ್ಯೂಟಿ ಪಾರ್ಲರು, ಆಮೇಲೆ ಇಲ್ಲಿ ನಾವು ಮನೇಲಿ ಕಲತ್ ಕೂತಿದೀವಿ, ಖಾಲಿ ಕೂತಿದೀವಿ ಅಂದಾಗ ಬ್ಯೂಟಿ ಪಾರ್ಲರ್ ಆಗಿರ್ಬೋದು, ಟೇಲರಿಂಗ್ ಆಗಿರ್ಬೋದು, ಅವ್ರು ಏನಾರ ಕಲಿತೀವಿ ಅಂದ್ರೆ ನಮ್ಮ ರೂಟ್ ಸೆಟ್ ಅಂತ ಸಂಸ್ಥೆ ಇದೆ ಬಿಜಾಪುರಲ್ಲಿ, ಅಲ್ಲಿ ನಾವು ಕಳಿಸ್ಕೊಡ್ತೀವಿ. ಇಂಡಿಯನ್ ಫ್ಯಾಷನ್ ಟೆಕ್ನಾಲಜಿ ಅಂತ ಸಂಸ್ಥೆ ಇದೆ, ಅಲ್ಲಿ ಕಳಿಸ್ಕೊಡ್ತೀವಿ. ರೂಟ್ ಸೆಟ್ ಅಲ್ಲಿ ಅಲ್ಲೇ ಇದ್ದು ಅವರು ಕಲಿಬೇಕಾಗುತ್ತೆ. ನಲ್ವತ್ತೈದು ದಿನ ಅಲ್ಲೇ ಇರಬೇಕು. ಊಟ, ತಿಂಡಿ, ನಾಷ್ಟ ಎಲ್ಲ ಅವರೇ ಕೊಡ್ತಾರೆ, ವಿತ್ ಚಾ ಎಲ್ಲ ಅವರೇ ಕೊಡ್ತಾರ. ನಿಮಗೊಂದು ಸರ್ಟಿಫಿಕೇಟ್ ಕೊಟ್ಟು ಕಳಿಸ್ತಾರ. ಯಾವುದೇ ಹೆಣ್ಣು ಮಕ್ಕಳು ಖಾಲಿ ಇದ್ರಂದ್ರ, ಕಲ್ತೇವ್ರಿ ಮನ್ಯಾಗ ಖಾಲಿ ಕೂತೇವಂದ್ರ ಅಂತ ಹೆಣ್ಮಕ್ಳು ಕಳಿಸ್ಕೊಡ್ರಿ. ಅಲ್ಲಿ ಅವರು ಹಾಸ್ಟೆಲ್ ಗಿಸ್ಟೆಲ್ ಎಲ್ಲ ಇದೆ, ಆ ತರನು ಕಲಿಯೋರಿದ್ದಾರೆ. ಇಲ್ರಿ ನಾವು ಮನೆಯಿಂದ ಹೋಗಿ ಬಂದು ಕಲಿತೀವಿ, ನಮ್ ಗಂಡ ಇದಾರೆ, ಮಕ್ಳಿದಾವ ಅಂದ್ರೆ ಇಂಡಿಯನ್ ಫ್ಯಾಷನ್ ಟೆಕ್ನಾಲಜಿ ಅವ್ರು ನಿಮಗೆ ಹೊಲಿಗೆ ತರಬೇತಿ ಕಲಿಸ್ಕೊಡ್ತಾರೆ. ಹೊಲಿಗೆ ಕಲಿಸೋದು ಎಲ್ಲ ಕಲಿಸ್ತಾರ. ವಿತ್ ನೀವು ಹೋಗಿ ಬಂದಿದ್ ಗಾಡಿ ಚಾರ್ಜ್ ಸಹ ಅವರೇ ಕೊಡ್ತಾರೆ. ಸೊ ಇದು ಕೂಡ ಒಂದು ಹೆಲ್ಪ್ ಆಗುತ್ತಾ. ಅದ್ರ ಜೊತೆಗೆ ಇವನೇನ ಬಾಲ್ಯ ವಿವಾಹದ ರಿಲೇಟೆಡ್ ನಾವು ಕಾರ್ಯ ಕಾರ್ಯಕ್ರಮವನ್ನ ಮಾಡ್ತೀವಿ. ಸೊ ಇವತ್ತಿನ ಕಾರ್ಯಕ್ರಮ ನಾ ಆಗಲೇ ಹೇಳಿದೆ ಸರ್ ನಿಮಗೆ ಬಹಳಷ್ಟು ಮಾಹಿತಿ ಕೊಟ್ಟಾರ. ಸೊ ನೋಡ್ರಿ, ನಾನು ಇಲ್ಲಿ ಒಂದು ಮಾಹಿತಿ ಏನಂದ್ರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ಕೇಳ್ರಿ, ಇಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿಗೆ ಬರೀ ನಮಗೆ ಮಾಹಿತಿ ಡಿ ಎಚ್ ಆಫೀಸ್ ಅವರು ನನಗೆ ಮಾಹಿತಿ ಕಳ್ಸಿದಾರ. ಆ ಮಾಹಿತಿ ಒಳಗ ಮುನ್ನೂರ ಐವತ್ತೊಂಬತ್ತು ಮಕ್ಕಳು ಬಾಲ್ಯ ವಿವಾಹದಲ್ಲಿ ಒಳಗಾಗಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು. ಇವತ್ತು ಬೆಳಿಗ್ಗೆನೆ ಬಂದಿದೆ ನನಗೆ. ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಲ್ಲಿ ನಾಲ್ಕುನೂರ ತೊಂಬತ್ತೆರಡು ಮಕ್ಕಳು ಬಾಲ್ಯ ವಿವಾಹಕ್ಕೆ ಒಳಗಾಗಿದಾರ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕಕ್ಕ ಎರಡ್ ನೂರ ತೊಂಬತ್ತೊಂದು ಮಕ್ಕಳ ಮೇಲೆ ಬಾಲ್ಯವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸ್ವಲ್ಪ ಕಡಿಮೆ ಆಗೈತ್ರಿ, ಎಪ್ಪತ್ತೇಳು ಆಗಿದಾವ. ಸೊ ಈಗ ಏಪ್ರಿಲ್ ಇಂದ ಇಲ್ಲಿವರೆಗೂ ಒಂಬತ್ತು ಕೇಸ್ ಆಗಿದಾವ. ಇವೆಲ್ಲ ಕೇಸ್ಗಳು ಆಲ್ಮೋಸ್ಟ್ ಅಲ್ಲಿ ಬರೀ ನಾಲ್ಕೈದು ವರ್ಷದಲ್ಲಿ ಹನ್ನೆರಡು ನೂರ ಇಪ್ಪತ್ತೆಂಟು ಕೇಸ್ ಆಗ್ಯಾವ. ಇವರೆಲ್ಲ ಬಾಲ ಗರ್ಭಿಣಿಯರು, ಅಂದ್ರ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರುವ ಮಕ್ಕಳು. ನೋಡ್ರಿ, ಬರೀ ಡಿ ಎಚ್ ಆಫೀಸರ್ ಬೆಳಿಗ್ಗೆನೆ ಕಳ್ಸ್ಯಾರ ನನಗೆ. ಸೊ ನೋಡ್ರಿ, ನಮ್ಮ ಜಿಲ್ಲೆ ಒನ್ ನಂಬರ್ ಇದೆ ಸರ್ ಹೇಳ್ದಂಗೆ. ನಾವೆಲ್ಲದ್ರಲ್ಲೂ ಮುಂದಿಲ್ರಿ, ಬಾಲ್ಯ ವಿವಾಹ ಮಾಡೋದ್ರಾಗ ಮುಂದದೀವಂತ ನಾವು. ನಮ್ಮ ಜಿಲ್ಲೆಗೆ ಇದು ಒಂದು ಕಳಂಕ, ಇದೊಂದು ಕಳಂಕ. ನಮ್ಮ ಹೆಣ್ಮಕ್ಳನ್ನ ನಾವು ಬೇಟಿ ಬಚಾವೋ ಬೇಟಿ ಪಡಾವೋ ಕಾರ್ಯಕ್ರಮ ಬಂತು. ಯಾಕ್ರಿ ಬೇಟಾ ಬಚಾವೋ ಬೇಟಾ ಪಡಾವೋ ಅಂತ ಯಾಕೆ ಕರಿಬಾರ್ದು? ಯಾಕೆ ಕರೆಯೋದಿಲ್ಲ? ಗಂಡ್ಮಕ್ಳನ್ನ ಎಲ್ಲಿ ಹೋದ್ರು ರಕ್ಷಣೆ ಮಾಡ್ತಾರೆ. ಮನೇಲಿ ಗಂಡ್ಮಕ್ಳು ಇರ್ಬೇಕು. ನಾಳೆ ಗಂಡ ಯಾರ ಮಕ್ಳು ಮನೇಲಿ ಸತ್ರೆ ಗಂಡ್ಮಕ್ಳೇ ಚಿತೆಗೆ ಬೆಂಕಿ ಹಚ್ಬೇಕು, ಅವರೇ ನೋಡ್ಕೋತಾರೆ. ಯಾಕ್ರಿ ಹೆಣ್ಮಕ್ಳು ನೋಡ್ಕೋದಿಲ್ಲ? ನೋಡ್ಕೊಳ್ಳೋದಿಲ್ಲ ಹೆಣ್ಮಕ್ಳು? ಎಷ್ಟು ತಂದೆ ತಾಯಿನ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಗಂಡ್ ಮಕ್ಳು ಕಳ್ಸಿದಾರ ಗೊತ್ತಾ? ಬಿಜಾಪುರದಲ್ಲಿ ವೃದ್ಧಾಶ್ರಮ ನೋಡ್ಬರ್ರಿ, ಅರವತ್ತೆಪ್ಪತ್ತು ಜನ ವೃದ್ಧಾಶ್ರಮದಲ್ಲಿ ವೃದ್ಧರಿದ್ದಾರೆ. ಎರಡ್ ಮೂರ್ ವೃದ್ಧಾಶ್ರಮ ಅದಾವ್ರಿ ಗೊತ್ತಾ? ಇವತ್ತ ಅವರೆಲ್ಲ ಎಲ್ಲಿಂದ ಬಂದ್ರು? ತಾ ಹೆಣ್ಮಕ್ಳ ಮನೆಯಿಂದ ಬಂದ್ರ?
ಗಂಡ್ ಮಕ್ಳ ಮನೆಯಿಂದನೇ ಬಂದಿದ್ದಾರೆ, ಎಷ್ಟೋ ಜನ ವೃದ್ಧರು ಬಂದಿದ್ದಾರೆ. ಅವ್ರ ಪರಿಸ್ಥಿತಿ ಇವತ್ತು ನೋಡಕ್ ಆಗಲ್ಲ, ಆ ರೀತಿ ಇದೆ. ನೀವು ಕೂಡ ನಾಳೆ ತಂದೆ ತಾಯಿ ಆಗಿದ್ದವರು ಫಸ್ಟ್ ಹೆಣ್ಮಕ್ಳಿಗೆ ಶಿಕ್ಷಣ ಕೊಡ್ಬೇಕು. ಬಾಲ್ಯವ ಮಾಡ್ತೀರಿ, ಅದರಿಂದ ಏನಾಗ್ತಾ ಮುಂದೆ ಅವ್ರ ಸಮಸ್ಯೆ, ಅವ್ರ ಶಿಕ್ಷಣ ಹಾಳಾಗತ್ತ, ಅವರ ಮುಂದೆ ಕೆಲ್ಸಕ್ಕೆ ಹಾಳಾಗತ್ತ. ಈಗ ಮೊನ್ನೆ ಒಬ್ಬ ಹೆಣ್ಮಗಳು ನಮ್ಮ ಅಂಗನವಾಡಿ ಹುಡುಗಿಗೆ ಬಂದಿದ್ಲ ನನ್ನ ಹತ್ರ. ಎರಡು ಮಕ್ಕಳಾಗಿದಾವ, ಗಂಡ ಎಲ್ಲೋ ಹೊಲದಲ್ಲಿ ಕೆಲಸ ಮಾಡುವಾಗ ಹಾವು ಕಚ್ಚಿ ತೀರ್ಕೊಂಡಿದ್ದಾರೆ. ಎರಡು ಮಕ್ಕಳು ತೊಗೊಂಬಂದಿದ್ದಾಳ ಹೆಣ್ಮಗಳು, ನನ್ನ ವಯಸ್ಸಿನಕಿ ಹುಡುಗಿ. ಈಗ ಏನ್ ಮಾಡ್ಬೇಕು ಮುಂದೆ? ನಮ್ಮ ಸಮಾಜ ಎಷ್ಟು ಕೆಟ್ಟ ಸಮಾಜ ಅಂದ್ರೆ, ಒಂದು ಮಗು ಇದ್ರ ಆ ಹೆಣ್ಮಗಳನ್ನ ಇನ್ನೊಬ್ರು ಮದ್ವೆ ಆಗ್ತಾರ್ರಿ ಯಾರ? ಈಗ ಒಂದು ಮದ್ವೆ ಆಗಿದೆ ಅಂದ್ರೆ ಇನ್ನೊಬ್ರಿಗೆ ಹುಡುಗಿನ ಮದ್ವೆ ಮಾಡ್ತಾರೆ ಯಾರ? ಅರ್ಥ ಮಾಡ್ಕೊಳ್ರಿ, ನಿಮಗ್ ಅದನ್ನ ಬಿಡಿಸಿ ಹೇಳ್ತಾ ಇದೀವಿ. ಮ ಹೆಣ್ಣು ಮಕ್ಕಳಿಗೆ ನೀವು ಮೊದ್ಲೇ ಬೇಗ ಮದ್ವೆ ಮಾಡಿರಂತ ತಿಳ್ಕೊಳ್ರಿ. ಮುಂದ ಇಪ್ಪತ್ತೈದು, ಇಪ್ಪತ್ತಾರು, ನಲ್ವತ್, ಮೂವತ್ತು ವರ್ಷಕ್ಕೆ ಆಕಿ ಹೆಣ್ಮಗಳು ಏನೋ ಪ್ರಾಬ್ಲಮ್ ಆಯ್ತು, ಗಂಡ ಬಿಟ್ಟು ಬಿಟ್ಟು ಹೋದ, ಗಂಡ ಡೈವರ್ಸ್ ಕೊಟ್ಟ, ಅಥವಾ ಗಂಡ ಸತ್ ಹೋದ್ರ ಆ ಹೆಣ್ಮಗಳು ಏನ್ ಮಾಡ್ಬೇಕು? ಪ್ರಶ್ನೆ ನೀವು ಅದನ್ನ ಕೇಳ್ಕೋರಿ. ನಿಮ್ಮ ವಯಸ್ಸು ನಿಮ್ದೆಲ್ಲ ಮುಗಿದು ಹೋಗೈತೆ ಆಲ್ರೆಡಿ. ನಿಮ್ಮ ಮಕ್ಕಳ ಜೀವನ ದೊಡ್ಡದು, ಮಕ್ಕಳ ಜೀವನನ ನಾವು ಉಳಿಸ್ಬೇಕಾಗಿದೆ, ಬೆಳೆಸ್ಬೇಕಾಗಿದೆ. ಆ ಮಗಳೇ ನಮಗೆ ಹೊರೆ ಅಲ್ಲ, ನಮ್ ತಲೆ ಮೇಲೆ ಬಂದು ಕೂತಿರುದಿಲ್ಲಕ್ಕಿ. ನಿಮ್ ತಂದೆ ತಾಯಿಗೆ ಹೇಳ್ರಿ, ಯಾರಾದ್ರೂ ಈ ತರ ಬ ಮದುವೆ ಮಾಡ್ತಾ ಇದ್ರಂದ್ರೆ ನಾವು ನಿಮಗ್ ಹೊರೆ ಆಗಿಲ್ಲ, ನಾವು ಚೆನ್ನಾಗಿ ಓದ್ತೇವಿ. ಈಗ ನೋಡ್ರಿ, ಎಷ್ಟೋ ಎಜುಕೇಶನ್ ಸ್ಕೂ ನಮ್ಮ ಸ್ಕೂಲ್ಗಳ ಮಕ್ಕಳೆಲ್ಲ ನನ್ನ ಹತ್ರ ಕೇಳ್ತಿರ್ತಾರೆ, ಮಕ್ಕಳು ಮೇಡಮ್ ನಮ್ಮ ಮನ್ಯಾಗ ಭಾಳ ಬಲವಂತ ಮಾಡ್ತಾರೆ, ಮದ್ವೆ ಮಾಡಕ್ ನಿಂದಿರ್ತಾರೆ, ನಾವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಯಾರಿಗೆ ಕಾಲ್ ಮಾಡ್ಬೇಕು? One zero nine eight. ನಿಮ್ಮ ಅಂಗ ಸುತ್ತಮುತ್ತ ಅಂಗನವಾಡಿಯವ್ರು ಇರ್ತಾರ, ಸ್ಕೂಲ್ ಮೇಡಮ್ಗಳು ಇರ್ತಾರ, ಶಾಲೆಯವ್ರು ಇರ್ತಾರ, ನಮ್ಮ ಡಿ ಎಚ್ ಆಫೀಸ್ ಅಂದ್ರೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಇರ್ತಾರ. ಯಾರಾದ್ರೂ ಒಬ್ರಿಗೆ ಹೇಳ್ರಿ, ಹಿಂಗ್ ಮಾಡಾಕತ್ತಾರಿ ಮೇಡಮ್ ಅಂತಂದ್ರೆ ಅವ್ರು ನಿಮ್ಮ ಮದುವೆನ ತಡೆಯೋ ಪ್ರಯತ್ನ ಮಾಡ್ತಾರ. ಮೊನ್ನೆ ಒಂದು ಹುಡುಗಿ ನನಗ ಬೆಳಿಗ್ಗೆ ಸಂಡೇ ದಿನ ಕಾಲ್ ಮಾಡ್ಯಾಳ.
ಶರೀರ ಡೆವಲಪ್ಮೆಂಟಲ್ ಏನು ಬೆಳವಣಿಗೆ ಆಗುತ್ತಿರ್ತದಲ್ಲ, ಎಷ್ಟು ವರ್ಷ ತನಕ ನಮ್ಮ ಶರೀರ ಬೆಳವಣಿಗೆ ಆಗುತ್ತೆ? ಒಬ್ರು ಹೈಟ್ ಅದಾರ, ಒಬ್ರು ಗುಡ್ಡ ಅದಾರ ಅಂತ ಹೇಳ್ತೇವಲ್ಲ ನಾವು. ಫೈನಲ್ ಆಗೋದು ಎಲ್ಲಿ ತನ? ಇಪ್ಪತ್ತೈದು ವರ್ಷ ತನಕ ನಮ್ಮ ಎಲುಬುಗಳು ಬೋನ್ ಇರ್ತಾವಲ್ಲ, ಇಪ್ಪತ್ತೈದು ವರ್ಷ ತನಕ ಬೆಳವಣಿಗೆ ಆಗಂತ ಸಾಧ್ಯತೆ ಇರ್ತಾವೆ. ಅವಾಗ ಡಿಸೈಡ್ ಮಾಡ್ಬೋದು ಅಲ್ಲಿ ಇಲ್ಲಿಂದ ಇವ್ರ ಎತ್ತರ ಆಗಲ್ಲ ಅಂತೇಳಿ. ಹಾಗಿದ್ದಾಗ ಒಂದು ವೇಳೆ ನೀವು ಹದಿನೆಂಟು ವರ್ಷಕ್ಕಿಂತ ಮುಂಚೆ ಏನಾದರೂ ನಿಮಗೆ ಮದುವೆ ಮಾಡಿದ್ರೆ ಏನು ಮುಂದಿನ ಪ್ರೋಸೆಸ್ಸು? ಹಾಂ, ಒಂದು ವೇಳೆ ಅದಕ್ಕಿಂತ ಮುಂಚೆ ಹದಿನೆಂಟು ವರ್ಷ ಮದುವೆ ಆಗಿ ಹದಿನೆಂಟರ ಒಳಗಡೆ ಏನಾದರೂ ಮಾಡಿದ್ರೆ ನಿಮ್ಮ ಬಾಡಿದು ಏನು ಗ್ರೋತ್ ಇರ್ತದಲ್ಲ, ಒಂದು ವೇಳೆ ಪ್ರೆಗ್ನೆಂಟ್ ಆಗಿಬಿಟ್ರೆ ಮುಗೀತು, ನಿಮ್ಮದೇ ಒಂದು ಶರೀರ, ಮಗುವಿನ ಶರೀರ ಬೆಳವಣಿಗೆ ಹಂತದಲ್ಲಿರ್ತದೆ. ಅವಾಗ ಏನಾದರೂ ನಿಮ್ಮನ್ನು ಮದುವೆ ಮಾಡಿಕೊಟ್ರಂದ್ರೆ ಏನಾಗತ್ತೆ ಅಂದರೆ, ನಿಮ್ಮ ಶರೀರ ನೀವೊಂದು ಮಗುವಿಗೆ ಇನ್ನೊಂದು ಮಗುವಿಗೆ ನೀವು ಪ್ರೆಗ್ನೆಂಟ್ ಆದಾಗ ಬೆಳವಣಿಗೆ ನಿಮ್ಮ ಶರೀರದಲ್ಲಿರೋಂಥದ್ದು ಅದು ಕೊಡ್ಬೇಕಾಗತ್ತ. ಸೊ ಹಾಗಾಗಿ ಏನಾಗತ್ತ, ಶರೀರ ನಿಮ್ಮದು ಬೆಳವಣಿಗೆ ಅಲ್ಲಿಗೆ ಮುಗಿದು ಬಿಡ್ತದೆ. ಬೆಳವಣಿಗೆ ಹಾಂ ನಿಮ್ಮದು ಆಗಲ್ಲ ಮುಂದೆ ಅಷ್ಟೇ. ಎಟ್ಟು ಇರ್ತಿರಲ್ಲ ಹದಿನೈದು ವರ್ಷಕ್ಕೆ ಲಗ್ನ ಮಾಡಿದ್ರೆ ಎಟ್ಟು ಇರ್ತಿರಲ್ಲ ಅಟ್ಟೇ ಇರ್ತದೆ. ಭಾಳ ಆದ್ರೆ ಹಿಂಗೆ ಬೆಳಿಬೋದು, ಹಿಂಗೆ ಬೆಳೆಯೋಕ್ಕಾಗಲ್ಲ. ಗೊತ್ತಾಯ್ತಾ? ಇನ್ನೊಂದು, ಹದ ಹದಿನೆಂಟು ವರ್ಷದ ಒಳಗಡೆ ಏನಾದರೂ ಪ್ರೆಗ್ನೆಂಟ್ ಆದ್ರೆ ಹ್ಞೂ ಮುಂದೆ ಹುಟ್ಟುವ ಮಗು ಇಬ್ಬರಿಗೆ ತೊಂದರೆ ಇರ್ತದೆ, ತಾಯಿಗೂ ತೊಂದರೆ, ಹುಟ್ಟಂಥ ಮಗುವಿಗೂ ತೊಂದರೆ. ಏನಾಗುತ್ತಾ, ಸರಿಯಾಗಿ ಕಾಳಜಿ ತೊಗೊಳ್ಳೋಂಥ ಮಾನಸಿಕ ಸ್ಥಿತಿ ನಿಮ್ಮದು ಬೆಳವಣಿಗೆ ಆಗಿರಲ್ಲ. ಅವಾಗ ಏನಾಗತ್ತ, ಹುಟ್ಟೋ ಮಗು ಸರಿಯಾಗಿ ಬೆಳವಣಿಗೆ ಆಗುವುದಿಲ್ಲ. ಡೆಲಿವರಿ ಟೈಮ್ನಾಗ ಸಮಸ್ಯೆ, ತಾಯಿಗೂ ಸಮಸ್ಯೆ, ಮಗುವಿಗೂ ಸಮಸ್ಯೆ ಆಗುತ್ತಾ. ಮಗು ಹುಟ್ಟಿದ್ರೂ ಅದು ಆರೋಗ್ಯವಂತಾಗಿ ಇರಲ್ಲ. ಎರಡೂವರೆ ಕೆ ಜಿಗಿಂತ ಹೆಚ್ಚಿರಬೇಕು ಮಗು. ಹದಿನೈದು ನೂರು ಗ್ರಾಮು ಒಂದು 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 ಸಾವಿರಕ್ಕಿಂತ ಗ್ರಾಮ್ಗಿಂತ ಕಡಿಮೆ ಇರ್ತವೆ, ಒಂದೊಂದು ಕಿಲೋಕ್ಕಿಂತ ಕಡಿಮೆನೂ ಇರ್ತಾವೆ. ಈ ಥರ ಎಲ್ಲ ಸಮಸ್ಯೆ ಆಗ್ತಾವ. ಅಲ್ಲಿಂದ ಮಾ ನಿಮ್ಮದು ಒಂದು ವೇಳೆ ಏನೋ ಡೆಲಿವರಿ ಆಯಿತು, ಎಲ್ಲ ಆಯಿತು, ಮಗುನೂ ಚಲೋ ಅದ, ಮುಂದೆ ನೋಡ್ಕೊಳ್ಳೋಂಥ ಸ್ಥಿತಿ ಮಾನಸಿಕ ಸ್ಥಿತಿನೂ ಇರಲ್ಲಲ್ಲ ನಿಮ್ಗೆ, ಅಷ್ಟೊಂದು ನಾಲೆಜ್ ಇರ್ತದೆ ಆ ಟೈಮ್ನಾಗ. ಹೀಗಾಗಿ ಏನಾಗುತ್ತೆ, ತಾಯಿ ಮಗುವಿನ ಮರಣ ಸಂಖ್ಯೆ, ಮಗು ಒಂದು ತಿಂಗಳಾದ್ಮೇಲೆ ಸಾಯೋದು, ಹ್ಞೂ ತಾಯಿನೂ ನಲ್ವತ್ತೈದು ದಿನ ಒಳಗೆ ಸತ್ರನ ಅದು ಡೆಲಿವರಿ ರಿಲೇಟೆಡೇ ಸತ್ತಾರ ಅಂತೇಳಿ ಇದು ಪ್ರೂವ್ ಆಗುತ್ತೆ. ಹಾಂ, ಕೆಲವೊಂದು ಸಮಸ್ಯೆ ಇನ್ಫೆಕ್ಷನ್ ಆಗಿ ಸಾಯ್ಬೋದು. ಈ ಥರ ಇದ್ರ ಇದರಿಂದ ಹದಿನೆಂಟು ವರ್ಷಕ್ಕಿಂತ ಮುಂಚೆ ಯಾರು ಮದ್ವೆಗೆ ಏನಾದರೂ ಫೋರ್ಸ್ ಮಾಡಿದ್ರೆ ಈಗ ಸಹಾಯವಾಣಿ ನಂಬರ್ಗಳು ಮೇಡಮ್ ಅವ್ರು ಹೇಳ್ಯಾರಲ್ಲ, ಏನು ಒನ್ ಜೀರೋ ನಂಬರ್ ಹೇಳಿ, ನಿಮಗೆಲ್ಲ ಪರ್ಫೆಕ್ಟ್ ಇದೀರಿ ನೀವು ಸ್ಕೂಲ್ನಾಗ. ನಿಮ್ಮದು ಅಟ್ಟೆ ಅಲ್ಲ, ನಿಮಗೆ ಮಾಡಕತ್ರ ಅಟ್ಟೆ ಮಾಡೋದಲ್ಲ ಅದು. ಅಕಸ್ಮಾತ್ ಓಣ್ಯಾಗ ಸುಮ್ಮನೆ ನಿಮ್ಮ ಮೊಬೈಲ್ ತೊಗೊಂಡು ಹಚ್ಚಿ ಸುಮ್ಮ ಕೂತು ಬಿಡ್ಬೇಕು ಅಟ್ಟೆ. ಆ ಮನ್ಯಾಗ ಹಿಂಗೆ ಮಾಡ್ಲತ್ತಾರ ನೋಡ್ರಿ ಅಂತೇಳಿ ಹೇಳಿದ್ರು ಅವ್ರು ಬಂದು ಅವ್ರಿಗೆ ನಿಂದ್ರಿಸ್ತಾರೆ. ಗೊತ್ತಾಯ್ತಾ? ಇಷ್ಟು ಹೇಳಿ ಒಂದೆರಡು ಮಾತುಗಳು ಮುಗಿಸ್ತೀನಿ, ಹೆಚ್ಚಿಗೆ ಹೇಳಲ್ಲ. ನಿಮ್ಮ ಎಲ್ಲ ಮಾತು.